ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯಧರ್ಮ ಇವತ್ತಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಸೂರ್ಯ ಆ, ತಿಥಿಗೆ ಅಂತ ಹೇಳಿ ಮಾವನ ವರ್ಷದ ತಿಥಿಗೆ ಅಂತ ಮನೆಗೆ ಬರ್ತಾನೆ. ಆ ಬಂದಾಗ ಬರ್ತಿದ್ದಾಗೇನೆ ಅಕ್ಕಪಕ್ಕದವ್ರೆಲ್ರು ಕೂಡ, ಏನಪ್ಪ ಸೂರ್ಯ, ಇವತ್ತು ನಿಮ್ಮ ಮಾವನ್ ತಿಥಿ, ಇವತ್ತಾದ್ರೂ ಬೇಗ ಬರಬಾರ್ದಾ? ಅಲ್ಲ, ಕುಸ್ಮ ನಿನ್ ಯಾವತ್ತೂ ಕೂಡ ಹಳಿಯ ಅನ್ನೋ ರೀತಿನಲ್ಲೇ ನಿನ್ನನ್ನ ಟ್ರೀಟ್ ಮಾಡಿಲ್ಲ. ಮಗ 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 ಅಂತ ಹೇಳಿ ಪ್ರಾಣನೇ ಇಟ್ಕೊಂಡಿದ್ಲು ಪಾಪ. ಅಂಥವ್ಳ ಮಗನಿಗೆ ಆ ಪಾಪ ಆ ಮಂಜನ್ಗೆ ಹಂಗ್ ಕೈ ಮುರ್ದಿದೀಯಲ್ಲ, ಸರಿನೇನಪ್ಪ ಅಂತ ಹೇಳಿ ಎಲ್ರು ಸೂರ್ಯನ್ನೇ ಬೈತಾ ಇರ್ತಾರೆ. ಎಲ್ರು ಬೇಸರ ಮಾಡ್ಕೊಳ್ತಾರೆ, ರೌಡಿ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಸರಿ, ಅವ್ರ ತಂದೆಗೆ ಪೂಜೆ ಮಾಡಕ್ಕೆ ಅಂತ ತಟ್ಟೆ ಎತ್ಕೊತಾನೆ, ಮಂಗಳಾರತಿ ಮಾಡಕ್ಕೆ ಆಗೋದೇ ಇಲ್ಲ, ಮಾಡಕ್ಕೆ ಕೆಳಗ್ ಬಿಡಿಸ್ಬಿಡ್ತಾನೆ. ಅಯ್ಯೋ ದೇವ್ರೆ, ಏನಾಗಿದ್ಯೋ ಏನಾಯ್ತು, ಆರಾಮಾಗಿದ್ಯೇನೋ ಅಂತೇಳಿ ಮೀನಾ ಕೇಳ್ತಾಳೆ. ನನ್ ತಂದೆಗೆ ಆರತಿ ಮಾಡದೇ ಇರೋ ಸ್ಥಿತಿಗ್ ಬಂದ್ಬಿಡ್ತು, ಎಂತ ಪರಿಸ್ಥಿತಿ ಬಂದ್ಬಿಡ್ತು ನನ್ ಪಾಪಿ ಅಂತ ಹೇಳಿ ತನಗ್ ತಾನೇ ಬೈಕೊಡ್ತಾ ಆಳ್ತಾ ಇರ್ತಾನೆ. ಪಾಪಿ ನೀನಲ್ಲ ಕಣಪ್ಪ, ನೀನನ್ ಒಡೆದು ಈ ಪರಿಸ್ಥಿತಿಗೆ ತಂದಿದ್ದಾನಲ್ಲ ಅವನ್ ದೊಡ್ಡ ಪಾಪಿ, ಅವನ್ ದೊಡ್ಡ ರೌಡಿ ಅಂತೇಳಿ ಕುಸ್ಮ ಬೈತಾ ಇರ್ತಾರೆ ಸೂರ್ಯನ್ಗೆ. ಸೂರ್ಯ ಆಚೆ ಬಂದ್ ನಿಂತಿರ್ತಾನೆ. ಶಾಕ್ ಆಗ್ಬಿಡ್ತದೆ. ನನ್ ದೊಡ್ಡ ಪರೋಡ ಅಂತ ದೊಡ್ಡ ಪರೋಡಿನ ರೌಡಿನ ನನ್ನ ಅಳಿಯ ಅಂತ ಹೇಳ್ಕೊಳಕ್ಕೆ ನನ್ಗೆ ಅಸಹ್ಯ ಆಯ್ತದೆ. ಊರಲ್ಲಿರೋರೆಲ್ಲ ಜನರೆಲ್ಲ ರೌಡಿ ಕುಡ್ಕ ಅಂತ ಹೇಳಿ ಅಂದಾಗ್ಲೂ ಕೂಡ ನಾನು ಯಾರ್ದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ಳದೆ ನಾನು ನನ್ ಮಗ ನನ್ ಮಗ ಅಂತಾನೆ ಪರ ವಹಿಸ್ಕೊಳ್ತಾ ಬಂದೆ. ಯಾಕಿಂತವನು ಅಳಿಯನಾಗ್ ಬಂದ ಅಂತ ಈಗ ಅನ್ನಿಸ್ತಾ ಇದೆ ನನಗೆ. ಈಗ ಪಶ್ಚಾತ್ತಾಪ ಪಡ್ತಿದ್ದೀನಿ ಅಂತ ನನ್ನ ಅಳಿಯನನ್ನ ಪಡೆದಿದ್ದು. ಅವನೊಬ್ನೇನ ಏನು, ನಾನೇ ದೊಡ್ಡ ರೌಡಿ ಅಂತ ಅನ್ಕೋಬಿಟ್ಟಿದ್ದಾನೆ. ಆ ತಿರುಗ್ಸ್ಕೊಡೋದ್ರೆ ಎಂತ ಅವಮಾನ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಇನ್ನುವೆ. ಹಾ ಎಲ್ರ ಮೇಲೂ ಹಿಂಗೆ ಕೋಪ ತೋರ್ಸ್ಕೊಂಡು ತಪ್ಪು ಮಾಡಿಲ್ಲ ಅಂದ್ರೂ ಏನೋ ಒಂದ್ ಸಣ್ಣ ಪುಟ್ಟದಕ್ಕೆಲ್ಲದಕ್ಕೂ ಕೂಡ ಒಡ್ಕೊಂಡ್ ಒಡ್ಕೊಂಡ್ ಬರ್ತಾನಲ್ಲ, ಏನ್ ಇವನೇನ್ ರೌಡಿನ, ದೊಡ್ಡ ರೌಡಿನ, ಥೂ ನಾಚಿಕೆ ಆಗ್ಬೇಕು. ಹಾ ಯಾವತ್ತು ನನ್ನ ಮಗನ್ನ ಕೈ ಮುರಿದ್ನೋ ಅವತ್ತಿನಿಂದನೇ ಅವ್ನ್ ನನ್ನ ಅಳಿಯನೂ ಇಲ್ಲ, ಅವನಿಗೂ ನನಗೂ ಸಂಬಂಧನೂ ಇಲ್ಲ. ಸೂರ್ಯ ಆಚೆ ಎಲ್ಲ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡು ಬಹಳ ನೋವಾಗ್ತದೆ. ಮೀನಾ ಎಲ್ರು ನೋಡಿ ಶಾಕ್ ಆಗ್ತದೆ. ಬನ್ನಿ ಬನ್ನಿ ಬನ್ನಿ, ನಿಮ್ ಗುಣಗಾನನೇ ಮಾಡ್ತಿದ್ದೆ, ಯಾಕೆ ನಿಂತಿದ್ದೀರಾ ಅಲ್ಲಿ? ನೀವು ದೊಡ್ಡ ಮನುಷ್ಯರು, ದೊಡ್ಡ ದೊಡ್ಡವರು, ನಿಮ್ಗೆ ಸನ್ಮಾನ ಮಾಡ್ಬೇಕು, ಕೂತ್ಕೊಳ್ಳಿ ಅಂತ ಬೈತಾ ಇರ್ತಾಳೆ ಕುಸ್ಮ. ನನ್ಗೆ ಯಾವ್ದು ಬೇಡ, ಪೂಜೆ ಮಾಡಕ್ಕೆ ಅಂತ ಹೇಳಿ ನಾನ್ ಬಂದ್ರೆ ನನ್ಗೆ ಇಂಥ ಮರ್ಯಾದೆ ಕೊಡ್ತೀರಾ ಅಂತ ನಾನು ಅನ್ಕೊಂಡಿರಲ್ಲ. ನಿಮ್ಗೆ ಇನ್ನೆಂತ ಮರ್ಯಾದೆ ಕೊಡ್ಬೇಕು, ಅತಿ ಹೆಚ್ಚ ಮರ್ಯಾದೆ ಕೊಟ್ಟಿದ್ದೀನಿ. ಯಾವತ್ತು ನನ್ನ ಮಗನಿಗೆ ಇಂಥ ದುಸ್ಥಿತಿ ತಂದ್ರು ಅವತ್ತಿನಿಂದ ಇವತ್ತಿನವರೆಗೂ ನನಗೂ ನಿಮ್ಗೂ ಯಾವುದೇ ಸಂಬಂಧ ಇಲ್ಲ, ಮೀನಾಗೂ ನಿಮ್ಗೆ ಅಷ್ಟೇ ಸಂಬಂಧ. ಇಲ್ಲೇನಕ್ ಬಂದ್ರೆ, ಯಾರ್ ಕರ್ದಿದ್ದು ನಿನ್ನ? ಮೀನಾ ಇದ್ದವಳು, ಸುಮ್ನಿರಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ, ನಿಂಗೇನೆ ಗೊತ್ತು ಎತ್ತ ತಾಯಿ ಕಷ್ಟ, ಇಷ್ಟು ವರ್ಷದಿಂದ ಕಾಯ್ತಾ ಇರುವಂತ ಪರೀಕ್ಷೆ ಹತ್ತತ್ರ ಬರ್ತಾ ಇದೆ ಆಗ್ಲೇ, ಈ ಪರಿಸ್ಥಿತಿನಲ್ಲಿ ಇದ್ದಾನೆ ಮಂಜು. ಹ್ಮ್ ಯಾರೇ ಎಕ್ಸಾಮ್ ಬರೆಯೋರು ಯಾರು, ಯಾರು ನಮ್ಮನ್ ಸಾಕೋರು, ಹ್ಮ್ ನಿಮಗ್ ಸ್ವಲ್ಪನಾದ್ರೂ ಗೊತ್ತಾಗೋದಿಲ್ವಾ? ಸೂರ್ಯನ್ಗೆ ಒಡಿಯಕ್ ಕೊಯ್ತಾರೆ. ಒಡಿಯಕ್ ಕೊಯ್ತಿದ್ದಂಗೆ ಕುಸುಮನ್ನ ಎಲ್ಲ ತಡೀತಾರೆ. ಸುಮ್ನಿರಿ, ಹೊಡಿಬಿಡಿ, ಸುಮ್ನಿರಿ ಸುಮ್ನಿರಿ, ಕೈ ಎತ್ಬೇಡಿ ಅಂತ ಹೇಳಿ ಎಲ್ರು ಸಮಾಧಾನ ಮಾಡ್ತಾರೆ.
ಸಮಾಧಾನ ಮಾಡಕ್ ಹೋದ್ರು ಕೂಡ ಅವಳು ಬಿಡೋದಿಲ್ಲ, ಮುಂದಕ್ ಮುಂದಕ್ ಹೋಯ್ತಾಳೆ ಒಡೆಯಕ್ಕೆ ಅಂತ ಹೇಳಿ. ಆ ಒಡೆಯಕ್ ಹೋದಾಗ ಎಲ್ಲ ತಡೀತಾರೆ. ಯಾಕ್ರಿ ಹಿಂಗ್ ಮಾಡಿದ್ರಿ, ಯಾಕೆ ಹಿಂಗೆ ಮಾತ್ ಮಾಡಿದ್ರಿ ಹೇಳ್ರಿ, ಯಾಕಿಂತ ಕೆಲಸ ಮಾಡಿದೆ ಅಂತ ಹೇಳ್ರಿ, ಈಗ್ಲೂ ಕೂಡ ಮೌನವಾಗಿದ್ದೀರಲ್ರಿ ಅಂತ ಹೇಳಿ ಕೇಳ್ತಾಳೆ. ಕೇಳಿದ್ರು ಕೂಡ ಅವನು ಸೂರ್ಯ ಹೇಳೋದಿಲ್ಲ. ಆ ಹೇಳ್ದೆ ಸುಮ್ನೆ ಸಿಟ್ ಮಾಡ್ಕೊಂಡು ಮನೆಯಿಂದ ಹೊರಟೋಗ್ಬಿಡ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching. ನಿಮ್ಮ ಆಶೀರ್ವಾದ ಬಹಳಷ್ಟು ಮುಖ್ಯ. ದಯಮಾಡಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು, ಅನಂತ ಅನಂತ ಧನ್ಯವಾದಗಳು ಎಲ್ಲರಿಗೂ ಕೂಡ.